Udupi ಜಿಲ್ಲಾ ಬಿಲ್ಲವ ಯುವ ವೇದಿಕೆ ಆಶ್ರಯದಲ್ಲಿ ವಿವಿಧ ಸಂಘಟನೆಗಳು, ಸಮಾಜ ಬಾಂಧವರು, ಗುರುಗಳ ಅನುಯಾಯಿಗಳ ಸಹಭಾಗಿತ್ವದಲ್ಲಿ ಶ್ರೀ ನಾರಾಯಣಗುರು ಸ್ವಾಮೀಜಿಯವರ ನೂರ ಎಪ್ಪತ್ತ ಒಂದನೇ ಜನ್ಮ ದಿನಾಚರಣೆ ಪ್ರಯುಕ್ತ ಗುರು ಸಂದೇಶ ಸಾಮರಸ್ಯ ಜಾಥಾ ರಥಕ್ಕೆ ಬನ್ನಂಜೆಯಲ್ಲಿ ಚಾಲನೆ ನೀಡಿದ್ದಾರೆ. ರಥಕ್ಕೆ ಚಾಲನೆ ನೀಡಿದ ದೈವ ನರ್ತಕ ರವಿ ಪಾಣಾರ ಮಾತನಾಡಿ, ನಾರಾಯಣ ಗುರುಗಳ ಸಂದೇಶ ಇಡೀ ಜಗತ್ತಿಗೆ ಪಸರಿಸುವಂತಾಗಲಿ. ನಾರಾಯಣ ಗುರುಗಳ ತತ್ವ ಸಿದ್ಧಾಂತವನ್ನು ಎಲ್ಲರೂ ಮೈಗೂಡಿಸಿಕೊಂಡರೆ ಉತ್ತಮ ಸಮಾಜ ನಿರ್ಮಾಣವಾಗಬಹುದು ಎಂದಿದ್ದಾರೆ. ಬಿಲ್ಲವ ಯುವ ವೇದಿಕೆ ಜಿಲ್ಲಾಧ್ಯಕ್ಷ ಪ್ರವೀಣ್ ಎಂ ಪೂಜಾರಿ ಪುತ್ಥಳಿ ಸ್ಥಾಪನೆ ಮಾಡಬೇಕೆಂದು ಒತ್ತಾಯಿಸಿದ್ದು, ಉಡುಪಿಯ ಜಯಲಕ್ಷ್ಮಿ ಪಾರ್ಕಿಂಗ್ ಸ್ಥಳದಿಂದ ಹೊರಟ ನಾರಾಯಣ ಗುರುಗಳ ಸಾಮರಸ್ಯ ಜಾಥಾ ಉಡುಪಿಯ ಮುಖ್ಯ ರಸ್ತೆಯಿಂದ ಮಣಿಪುರ ಮಾರ್ಗವಾಗಿ ಕಟಪಾಡಿ ಶ್ರೀ ವಿಶ್ವನಾಥ ಕ್ಷೇತ್ರದಲ್ಲಿ ಸಮಾರೋಪಗೊಂಡಿತು.
ಒಂದು ನಾರಾಯಣ ಗುರುಗಳ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆನ್ನುವಂತ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ನಾರಾಯಣ ಗುರು ಸಂದೇಶ ಜಾಥಾವನ್ನು ಹಮ್ಮಿಕೊಂಡಂಥದ್ದು. ಇವತ್ತು ಗುರುಗಳು ಬಹಳಷ್ಟು ಸಂದೇಶಗಳನ್ನು ನಮಗೆ ಕೊಟ್ಟಿದ್ದಾರೆ. ಆ ಸಂದೇಶಗಳನ್ನು ಯುವ ಜನತೆಗೆ ಕೊಡಬೇಕೆನ್ನುವಂತ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಗುರುಗಳು ಹೇಳಿದ್ರು, ಒಂದೇ ಜಾತಿ, ಒಂದೇ ಮತ, ಒಬ್ಬರೇ ದೇವರು ಅಂತ ಹೇಳಿ. ಇವತ್ತು ಏನು ಹೇಳ್ತದೆ ಅಂತ ಹೇಳಿದ್ರೆ ಅದು ಸಮಾನತೆಯನ್ನು ಸೂಚಿಸ್ತದೆ. ಇವತ್ತು ನಮ್ಮ ದೇಶದಲ್ಲಿ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರ್ಬೇಕೆನ್ನುವಂತ ನಿಟ್ಟಿನಲ್ಲಿ ಈ ಒಂದು ಸಂದೇಶ ನಮ್ಮ ಯುವ ಜನತೆಗೆ ಸಿಗ್ತಕ್ಕಂತ ಕೆಲಸ ನಾವು ಮಾಡಬೇಕಾಗಿದೆ.
ಸಂಭ್ರಮದಿಂದ ಜಿಲ್ಲೆಯಾದ್ಯಂತ ನೂರ ಎಪ್ಪತ್ತೊಂದನೇ ಜನ್ಮದಿನೋತ್ಸವವನ್ನು ಪ್ರತಿ ಒಂದು ಸಂಘದಲ್ಲಿ ಕೂಡ ಬಹಳಷ್ಟು ಅರ್ಥಪೂರ್ಣವಾಗಿ ಆಚರಿಸುವಂತ ಕಾರ್ಯಕ್ರಮವನ್ನು ನಡೆದಿದೆ. ಸಾಕಷ್ಟು ಕಡೆಗಳಲ್ಲಿ ಮೆರವಣಿಗೆಗಳ ಮುಖಾಂತರ, ಅದೇ ರೀತಿಯಾಗಿ ಭಜನೆಗಳ ಮುಖಾಂತರ, ಪ್ರಾರ್ಥನೆಗಳ ಮುಖಾಂತರ, ಪೂಜೆ ಪುರಸ್ಕಾರಗಳ ಮುಖಾಂತರ, ಅನ್ನ ಸಂತರ್ಪಣೆಯ ಮುಖಾಂತರ, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡು ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು ನೂರ ಎಪ್ಪತ್ತೊಂದನೇ ಜನ್ಮದಿನೋತ್ಸವವನ್ನು ಆಚರಿಸುವಂತಹ ಕಾರ್ಯಕ್ರಮ ನಡೆದಿದೆ.